Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ವ್ಯಾವಹಾರಿಕ ಪತ್ರ ಅಥವಾ ಮನವಿ ಪತ್ರವನ್ನು ನೋಡ್ತಾ ಹೋಗೋಣ. ಪರೀಕ್ಷೆಗಳಲ್ಲಿ 4 ಅಥವಾ 5 ಮಾರ್ಕ್ಸ್ಗೆ ವ್ಯಾವಹಾರಿಕ ಪತ್ರ ಅಥವಾ ವೈಯಕ್ತಿಕ ಪತ್ರಗಳನ್ನು ಬರೆಯೋದಕ್ಕೆ ಕೊಡ್ತಾರೆ. ಇದನ್ನು ಹೇಗೆ ಬರೆಯೋದು ಅಂತ ನೋಡ್ತಾ ಹೋಗೋಣ ಇಂದಿನ ತರಗತಿಯಲ್ಲಿ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ಟಾಪಿಕ್ ಏನು ಬಂದಿದೆ ಅಂದರೆ, ಪರೀಕ್ಷೆಗಳಲ್ಲೇ ಕೊಟ್ಟಿರ್ತಾರೆ, ನಿಮ್ಮನ್ನು ಮೂಡುಗೆರೆಯ ಗೌತಮ ಪ್ರೌಢಶಾಲೆಯ ವಿದ್ಯಾರ್ಥಿ ಕುಮಾರ್ ಎಂದು ಭಾವಿಸಿಕೊಂಡು ನಿಮ್ಮ ಗ್ರಾಮದಲ್ಲಿ ಸಾರ್ವಜನಿಕ ಗ್ರಂಥಾಲಯವನ್ನು ಸ್ಥಾಪಿಸುವಂತೆ ಕೋರಿ ನಿಮ್ಮ ಕ್ಷೇತ್ರದ ಶಾಸಕರಿಗೆ ಒಂದು ಪತ್ರ ಬರೆಯಿರಿ ಅಂತ ಕೊಟ್ಟಿದೆ. ಈ ಥರ ಟಾಪಿಕ್ ಕೊಟ್ಟು ವಿಳಾಸ ಮತ್ತು ಹೆಸರು ಅವರೇ ಕೊಟ್ಟಿದ್ರೆ ಅದನ್ನೇ ಬರಿಬೇಕು. ಇಲ್ಲಾಂದರೆ ಅವರು ಹೆಸರು ಕೊಡ್ದಲೇ ಇದ್ದಾಗ ನೀವೇ ಹೆಸರನ್ನು ಮೆನ್ಷನ್ ಮಾಡಿ ಬರಿಬೇಕಾಗುತ್ತೆ. ಆದರೆ ಇಲ್ಲಿ ಅವರೇ ಹೆಸರು ಕೂಡ ಮತ್ತು ವಿಳಾಸವನ್ನು ಕೊಟ್ಟಿರೋದ್ರಿಂದ ನಾವು ಅದನ್ನೇ ಬರಿಬೇಕಾಗುತ್ತೆ. ಮೊದಲಿಗೆ ನಾವು ದಿನಾಂಕವನ್ನು ಬರೆಯೋಣ. ದಿನಾಂಕದ ಕೆಳಗೆ ನಾನು ಹೇಳಿದ್ದೆ ಸ್ಥಳ. ದಿನಾಂಕ ಅಂದರೆ ನೀವು ಪರೀಕ್ಷೆ ಬರೀತಿರುವಂತಹ ದಿನಾಂಕವನ್ನು ಬರೀಬೇಕು. ಸ್ಥಳ ನೋಡಿ, ಅವರೇ ಮೂಡುಗೆರೆಯ ಅಂತ ಕೇಳಿದ್ದಾರೆ, ಮೂಡುಗೆರೆ ಅಂತ ಬರೆಯೋಣ. ಇದು ಒಂದಂತ ಆಯಿತು. ನೆಕ್ಸ್ಟು ಯಾರಿಂದ ಪತ್ರ ಬರೀತಾ ಇದೀವಿ ಅಂದರೆ ಯಾರು ಪತ್ರ ಬರಿತಿದೀವೋ ನೋಡಿ, ಇವರಿಂದ. ಇವರಿಂದ ಅಂದರೆ ನಾವು ಪತ್ರ ಬರೀತಿರೋದ್ರಿಂದ ಇಲ್ಲಿ ಅವರೇ ಕೊಟ್ಟಿದ್ದಾರೆ ವಿಳಾಸ ಮತ್ತು ಹೆಸರನ್ನು ಕುಮಾರ್ ಎಂದು ಭಾವಿಸಿಕೊಂಡು ಅಂತ ಕೇಳಿದ್ದಾರೆ. ಇಲ್ಲಿ ನಾವು ಕುಮಾರ್ ಗೌತಮ ಪ್ರೌಢಶಾಲೆಯ ವಿದ್ಯಾರ್ಥಿ. ನೋಡಿ, ಇಲ್ಲಿ ಅವರು ತರಗತಿ ಕೊಟ್ಟಿಲ್ಲ, ಆದ್ದರಿಂದ ನಾನೇ ತರಗತಿ ಬರಿತಾ ಇದ್ದೀನಿ. 10ನೇ ತರಗತಿ. ಯಾವ ಶಾಲೆ ಅಂತ ಕೊಟ್ಟಿದ್ದಾರೆ? ಗೌತಮ ಪ್ರೌಢಶಾಲೆ.
ಪ್ರೌಢಶಾಲೆ, ಇಲ್ಲಿ ಮೂಡಿಗೆರೆ ಅಂತ ಕೇಳಿದ್ದಾರೆ, ಇಲ್ಲಿ ಮೂಡಿಗೆರೆ ಅಂತ ಬರೆಯೋಣ. ನೋಡಿ, ಇಲ್ಲಿ ಒಂದು ಹಂತ ಆಯಿತು. ಇವರಿಂದ ಕುಮಾರ್, 10ನೇ ತರಗತಿ, ಗೌತಮ ಪ್ರೌಢಶಾಲೆ, ಮೂಡಿಗೆರೆ. ಯಾರಿಗೆ ಬರಿತಾ ಇದೀವಿ ನಾವು? ಇವರಿಗೆ. ಇವರಿಗೆ ಅಂದರೆ ಇಲ್ಲಿ ನಿಮ್ಮ ಕ್ಷೇತ್ರದ ಶಾಸಕರಿಗೆ ಅಂತ ಇದೆ. ಹಾಗಾಗಿ ನಾವಿಲ್ಲಿ ಮಾನ್ಯ ಕ್ಷೇತ್ರದ ಶಾಸಕರು, ಇಲ್ಲಿ ಕೆಳಗೆ ಏನು ಬರಿಬೇಕು? ಮೂಡಿಗೆರೆ ಅಂತ ಬರಿಬೇಕು. ಮೂಡಿಗೆರೆ, ದಿನಾಂಕ, ಸ್ಥಳ, ಇವರಿಂದ ಇವರಿಗೆ. ಈಗ ನೆಕ್ಸ್ಟ್ ಬರಬೇಕಾಗಿರೋ ಟಾಪಿಕ್ ಏನಂದರೆ ಸಂಬೋಧನೆ ಮಾಡ್ತಕ್ಕಂಥದ್ದು. ಅಂದರೆ ಯಾರಿಗೆ ನಾವು ಬರಿತಾ ಇದ್ದೀವೋ ಅವರಿಗೆ ರೆಸ್ಪೆಕ್ಟ್ ಕೊಡುವಂತಹ ಒಂದು ಅಂಶವನ್ನು ಇಲ್ಲಿ ಬರಿಬೇಕಾಗುತ್ತೆ. ಮಾನ್ಯರೇ, ಅದಾದಮೇಲೆ ಇಲ್ಲಿ ವಿಷಯ ಬರೆಯೋಣ. ವಿಷಯ ಏನು ವಿಷಯ ಇದೆ ಅಂದರೆ, ನಿಮ್ಮ ಗ್ರಾಮದಲ್ಲಿ ಸಾರ್ವಜನಿಕ ಗ್ರಂಥಾಲಯವನ್ನು ಸ್ಥಾಪಿಸುವಂತೆ ಕೋರಿ ಅಂತ ಇದೆ ವಿಷಯ. ಅದೇ ವಿಷಯವನ್ನು ಬರೆಯೋಣ. ಸಾರ್ವಜನಿಕ ಗ್ರಂಥಾಲಯವನ್ನು ಸ್ಥಾಪಿಸುವಂತೆ ಕೋರಿ ಮನವಿ ಪತ್ರ. ಸಾರ್ವಜನಿಕ ಗ್ರಂಥಾಲಯವನ್ನು ಸ್ಥಾಪಿಸುವಂತೆ ಕೋರಿ ಮನವಿ. ಇದು ಫುಲ್ ಸ್ಟಾಪ್ ಇಟ್ಟು ಬೇಕಾದ್ರೆ ಇದಕ್ಕೆ ನಾವು ಅಂಡರ್ಲೈನ್ ಮಾಡ್ಬೋದು. ಈಗ ವಿಷಯದ ವಿವರಣೆ ನಾವಿಲ್ಲಿ ಕೊಡಬೇಕಾಗುತ್ತೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕುಮಾರ್ ಎಂಬಾತ ನಾನು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ನಮ್ಮಂತಹ ವಿದ್ಯಾರ್ಥಿಗಳ ಮತ್ತು ಸಾರ್ವಜನಿಕರ ಹಿತದೃಷ್ಟಿಯಿಂದ ಮೂಡಿಗೆರೆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಂದು ಸಾರ್ವಜನಿಕ ಗ್ರಂಥಾಲಯವನ್ನು ಸ್ಥಾಪಿಸುವಂತೆ ಮಾನ್ಯ ಕ್ಷೇತ್ರದ ಶಾಸಕರಿಗೆ ಈ ಪತ್ರದ ಮೂಲಕ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಇಲ್ಲಿ ನೋಡಿ, ಕ್ಷೇತ್ರದ ಮೂಡಿಗೆರೆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಂದು ಸಾರ್ವಜನಿಕ, ಬೇಕಾದ್ರೆ ಇಲ್ಲಿ ಅಂಡರ್ಲೈನ್ ಮಾಡ್ಬೋದು, ಸಾರ್ವಜನಿಕ ಗ್ರಂಥಾಲಯವನ್ನು ಸ್ಥಾಪಿಸುವಂತೆ. ಇದು ವಿಷಯ ವಿವರಣೆ ಆಯಿತು. ಕೊನೆಯಲ್ಲಿ ಧನ್ಯವಾದಗಳೊಂದಿಗೆ ಈಗ ಕೊನೆಯಲ್ಲಿ ಇಂತಿ ನಿಮ್ಮ ವಿಶ್ವಾಸಿ, ಇದು ಅಂಡರ್ಲೈನ್ ಮಾಡಬೇಕು. ಇಲ್ಲಿ ಸಹಿ ಇರುತ್ತೆ, ಇಲ್ಲಿ ನಿಮ್ಮ ಸಹಿ ಹಾಕಬೇಕು, ಕೆಳಗಡೆ ಹೆಸರು ಬರಿಬೋದು. ಹೀಗೆ ಈ ಹಂತಗಳನ್ನು ಬಳಸಿದ್ರೆ 4 ಅಥವಾ 5 ಮಾರ್ಕ್ಸು ಬಂದೇ ಬರುತ್ತೆ. ನೋಡಿ, ಮೊದಲಿಗೆ ದಿನಾಂಕ, ಸ್ಥಳ, ಇವರಿಂದ. ನೋಡಿ, ಇದಕ್ಕೆ ಅರ್ಧ ಮಾರ್ಕ್ಸ್ ಇರುತ್ತೆ, ಇವರಿಂದ ಇದಕ್ಕೊಂದು ಅರ್ಧ ಮಾರ್ಕ್ಸ್ ಇರುತ್ತೆ, ಇವರಿಗೆ ಇದು ಅರ್ಧ ಮಾರ್ಕ್ಸ್ ಇರುತ್ತೆ. ಮಾನ್ಯರೇ ಅಂದರೆ ನಾವು ಬಳಸುವ, ಅವರಿಗೆ ರೆಸ್ಪೆಕ್ಟ್ ಕೊಡುವಂಥ ಒಂದು ವರ್ಡ್ಗೆ ಬಳಸುವಂಥ ಪದಕ್ಕೆ ಮತ್ತು ವಿಷಯಕ್ಕೆ ಇದು ಅರ್ಧ ಮಾರ್ಕ್ಸ್ ಇರುತ್ತೆ. ಮತ್ತು ವಿಷಯ ವಿವರಣೆ 1 ಅಥವಾ 1.5 ಮಾರ್ಕ್ಸ್ ಇರುತ್ತೆ. ಇನ್ನು ಕೊನೆಯಲ್ಲಿ ನಾವು ಧನ್ಯವಾದಗಳನ್ನು ತಿಳಿಸಿ ಮತ್ತು ನಮ್ಮ ಸಹಿ ಹಾಕಿದ್ರೆ ಇದಕ್ಕೆ ಸಂಪೂರ್ಣ 4 ಅಥವಾ 5 ಮಾರ್ಕ್ಸ್ಗಳು ನಿಮಗೆ ಸಿಗುತ್ತೆ. ನೋಡಿ ಮಕ್ಕಳೇ, ಇಂದಿನ ತರಗತಿಯಲ್ಲಿ ಒಂದು ವ್ಯಾವಹಾರಿಕ ಪತ್ರ ಅಥವಾ ಮನವಿ ಪತ್ರವನ್ನು ಬರೆದು ತೋರಿಸಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.